Good morning ma'am.
Very good morning.
Wow, ಮತ್ತೆ ರೀಸ್ಟಾಕ್ ಆಯಿತಾ?
Yes, ಯಪ್ಪ, ಈ ಸೀರೆಗೆ ಅದೆಷ್ಟು ಬೈಸ್ಕೊಂಡಿದೀವೋ.
ನನಗಂತೂ ಹೌದು.
ರೀಫಂಡ್ ಅಂತೂ ಒಂದು ಎಪ್ಪತ್ತೆಂಬತ್ತು ಸೀರೆಗೆ ರೀಫಂಡ್ ಮಾಡ್ಬಿಟ್ಟಿದ್ದೀವಿ.
ಹೌದು ಹೌದು.
ಸೊ ಇವಾಗ ಬಂದಿದೆ ನೋಡಿ, ಏನ್ ಮಾಡೋಣ ನಾವು,
ಏನು ಮಾಡೋಣ, ಮತ್ತೆ ವಿಡಿಯೋ ಹಾಕೋಣ, ಬುಕ್ ಮಾಡ್ಕೊತಾರೆ.
ಮತ್ತೆ ವಿಡಿಯೋ ಹಾಕ್ಬೇಕಷ್ಟೇ. ಎಸ್, ಪರ್ಷಿಯನ್ ಅಲ್ಲ.
ಹೌದು, ಪರ್ಷಿಯನ್ ಸಿಲ್ಕು.
ಸೊ ಇದು ಬಂದು ಪರ್ಷಿಯನ್ ಸಿಲ್ಕ್ ಅಂತ ಹೇಳಿ ಈ ರೀತಿ ಬರುತ್ತೆ ಆಲ್ ಓವರ್ the sari. ಜರಿ ಬಂದು ಈ ಸತಿ ಬಾರ್ಡರ್ ಏನಿದೆ ಇದು ಮಾತ್ರ ಚೇಂಜ್ ಇದೆ, ಅದು ಬಿಟ್ಟು ಬೇರೆ ಏನು ಚೇಂಜಸ್ ಇಲ್ಲ.
ಹೌದು, ಸರಿ.
ಸ್ಯಾರಿಯಲ್ಲಾಗಿರುವಂಥ ಡಿಸೈನ್ ಆಗಿರ್ಬೋದು ಎಲ್ಲವೂ ಕೂಡ ಸೇಮ್ ಇದೆ.
ಮೆಟೀರಿಯಲ್ಲು ಕೂಡ ಹಂಗೆ ಇದೆ.
ತುಂಬಾ ಚೆನ್ನಾಗಿದೆ. ನಾನು ಆರ್ಡರ್ ತಗೊಂಡಾಗಿಲ್ಲ ಮೇಡಮ್ ಇದೇ ಐಟಮು ಅಂದ್ರು, ಇನ್ನೊಬ್ರು ಏನ್ ಮಾಡಿದಾರೆ ಇನ್ಯಾರಿಗೋ ಸಪ್ಲೈ ಕೊಟ್ಬಿಟ್ಟಿದ್ದಾರೆ.
ಹೌದು,
ಸೊ ಹಾಗಾಗಿ ಬಟ್ ಲುಕ್ ವೈಸ್ ಅಂತೂ ಸಕ್ ಹಾಂ ಲುಕ್ ವೈಸ್ ಅಂತೂ ಅಮೇಝಿಂಗ್ ಆಗಿ ಕಾಣುತ್ತೆ.
ಸಖತ್.
ಸ್ಲಿಮ್ ಫಿಟ್ ಕಾಣಿಸ್ತೀರಾ ಇದರಲ್ಲಿ.
ಹೌದು,
ತುಂಬಾ ಒಳ್ಳೆ ಸ್ಯಾರಿ. ಹ್ಯಾಂಡ್ ವಾಶ್ ಮಾಡ್ಬೋದು, ಹಸ್ಬೆಂಡ್ ವಾಶ್ ಮಾಡ್ಬೋದು, ಮಕ್ಳ ಕೈಲಿ ಕೊಟ್ಟು ವಾಶ್ ಮಾಡಿಸ್ಬೋದು.
ವಾಶ್ ಮಾಡಿಸ್ಬೇಕು.
ಬಕೆಟ್ ಒಳಗಡೆ ಹಾಕಿ ತುಳಿದ್ರೂ ಕೂಡ ಏನಾಗಲ್ಲ.
ತುಳು. ಹೌದು,
ಯಾಕಂದ್ರೆ ಇದೆಲ್ಲ ಬಂದು ಕಂಪ್ಲೀಟ್ಲಿ ಜಾರ್ಜೆಟ್ ಸ್ಯಾರಿ ಆಗಿರುತ್ತೆ, ಹಾಗೆ completely hand wash sari.
hand Wash.
ನೋಡಿ, ಇದು ಪರ್ಷಿಯನ್ ಸಿಲ್ಕಲ್ಲಿ ಪಾರ್ಟ್ ಟೂ ಅಂತ ಅನ್ಕೋಬೋದು.
ಹ್ಞೂ, ಹೌದು
ಸೊ ನೋಡಿ ಹೆಂಗೆ ಗೊತ್ತಾ ಇದು ಆರ್ಡ್ರ್ ಬಂದಿದ್ದು ನಮಗೆ.
ಹೌದೌದು, ಸಕ್ಕ.
ಯಪ್ಪ, ನಾವು ಅಷ್ಟು ಆರ್ಡ್ರ್ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹೌದು.
ಮತ್ತು ಈ ಫ್ಯಾಬ್ರಿಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಏನೋ ಡಿಜಿಟಲ್ ಪ್ರಿಂಟ್ ಥರ ಕಾಣುತ್ತೆ, ಬಟ್ ಆ್ಯಕ್ಚುಲಿ ಡಿಜಿಟಲ್ ಪ್ರಿಂಟ್ ಅಲ್ಲ.
ಹ್ಞೂ,
ನೋಡಿ ಇಲ್ಲಿ ಹಿಂದೆ ಕೂಡ ಹಾಗೆ ಇದೆ, ಮುಂದೆ ಕೂಡ ಹಾಗೆ ಇದೆ. ತುಂಬ ಚೆನ್ನಾಗಿದೆ. ಡೈಲಿ ಬೇಸಿಸ್ಗೆ ಎಲ್ಲ ನಾವು ಹೊರಗೆ ಹೋಗ್ತೀನಿ ಅನ್ನೋರಿಗೆ, ಟೀಚರ್ಸ್ಗೆ ಇದೆಲ್ಲ ಬೆಸ್ಟ್ ಸ್ಯಾರಿ ಅಂತ ಹೇಳ್ಬೋದು.
ಓಕೆ.
ಹಾಗೆ ಲಾಸ್ಟ್ ಟೈಮು ನಮಗೆ ಬಾರ್ಡ್ರ್ ಏನಿದೆ ಅದು ಬೇರೆ ಥರ ಇತ್ತು, ಆಯಿತಾ.
ಹೌದು ಹೌದು,
ಬಟ್ ಈ ಸತಿ ಬಾರ್ಡ್ರ್ ಒಂಚೂರು ಚೇಂಜ್ ಇದೆ.
ಆದರೂ ಚೆನ್ನಾಗಿದೆ,
ಅದು ಬಿಟ್ಟರೆ ಸ್ಯಾರಿ ಮಾತ್ರ ಸೇಮ್ ಇದೆ, ಬಟ್ ಆದರೂ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಚೆನ್ನಾಗಿದೆ. ಹೌದು, ಬ್ಲೌಸ್.
ನೋಡಿ, ಇಷ್ಟೇ ಬ್ಲೌಸ್ ಬರುತ್ತೆ ಸ್ನೇಹಿತರೆ, ಆಯಿತಾ.
ಹ್ಞೂ.
ಇದಕ್ಕೆ ನೀವು ಲಾಂಗ್ ಸ್ಲೀವ್ಸ್ ಎಲ್ಲ ಇಷ್ಟಕ್ಕೆಲ್ಲ ಹೊಲ್ಸ್ಕೊತೀನಿ ಅನ್ಬೇಡಿ, ಇಷ್ಟಕ್ಕೆ ಮಾತ್ರ ಹೊಲ್ಸ್ಕೊಳ್ಳಿಕ್ಕೆ ಸಾಧ್ಯ. ನೆಕ್ಸ್ಟ್ ನೋಡಿ,
ವಾವ್, ಏನು ಕಲರ್ ಮ್ಯಾಮ್ ಇದು?
ಇದೆಲ್ಲ ಬ್ಲೂ ಕಲರ್, peacock blue, but ಅಲ್ಲಿ ಎಲ್ಲ ಮಿಕ್ಸ್ ಕಲರ್ ಇದೆ, ಆಯ್ತಾ.
ಬ್ಲೂ, ಹೌದು, ಮಿಕ್ಸ್ ಕಲರ್ ತುಂಬ ಚೆನ್ನಾಗಿದೆ.
ನೀವು ಬಾರ್ಡ್ರ್ ನೋಡಿ ನಮ್ಗೆ ಹೇಳಬೇಕು, ಗೊತ್ತಾಗ್ತಾ ಇಲ್ಲ ಅಂದ್ರೆ ಈ ಬಾರ್ಡ್ರ್ ನೋಡ್ಬಿಟ್ಟು ಹೇಳಿ.
ಹೌದೌದು.
ಎಲ್ಲಿ last border? Last border green, ಆಯ್ತಾ.
okay. ಹ್ಞೂ
ಸೊ ನೋಡಿ, ಲಾಸ್ಟ್ ಬಾರ್ಡ್ರ್ ಏನಿದೆ ಇದು ಗ್ರೀನ್,
ಹ್ಞೂ ಸ ಬ್ಲೌಸು ಗ್ರೀನ್ ಬರುತ್ತೆ, ಗ್ರೀನ್ ಬರುತ್ತೆ,
ಬ್ಲೌಸು ಬಾಟಲ್ ಗ್ರೀನ್, ಪಾಚಿ ಗ್ರೀನ್ ಬರುತ್ತೆ. ಇದು ಬಂದು ಪೀಕಾಕ್ ಬ್ಲೂ.
Peacock blue. Wow, ಸಖತ್ತಾಗಿ.
ನೂರ ನಲವತ್ತು ಪೀಸು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ, ಆಯ್ತಾ.
ಓಕೆ.
ಪರ್ಟಿಕ್ಯುಲರ್ ಕಲರೇ ಬೇಕು ಅಂತ ದಯವಿಟ್ಟು ಹಠ ಮಾಡಿಬಿಡಿ. ಯಾಕೆ ಗೊತ್ತಾ, ಕೆಲವರೆಲ್ಲ ಪಟ್ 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 ಅಂತ ಬುಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹೌದೌದು,
ಅರ್ಧ ಗಂಟೆ ಆದಮೇಲೆ ನೀವು ಕೇಳಿದ್ರು ಕೂಡ ಕೆಲವೊಂದು ಕಲರ್ ಮಿಸ್ ಆಗಿಬಿಡುತ್ತೆ. ಫಸ್ಟ್ ನೀವು ಕೇಳಿ ಮೇಡಮ್ ಇದು ಅವೈಲೇಬಲ್ ಇದೆಯಾ ಅಂತ, ಎಸ್ ಅಂದ ತಕ್ಷಣ ಇಮಿಡಿಯೇಟ್ ಪೇಮೆಂಟ್ ಮಾಡಿ.
ಪೇಮೆಂಟ್ ಮಾಡಬೇಕು.
ಸ್ನೇಹ, ಸೊ ನಂಗೆ ಒಂಚೂರು ಕನ್ಫ್ಯೂಷನ್ ಆಗ್ತಿದೆ ಸ್ನೇಹ.
ವಾವ್,
ಇದು ಕೂಡ ಗ್ರೀನ್, ಹೆಂಗ್ ಕನ್ಫ್ಯೂಷನ್ ಆಗ್ತಿದೆ ನೋಡಿ.
ಹೌದು, ಇದು ಓಕೆ
ಇಲ್ಲ ಒಂದು ಕೆಲಸ ಮಾಡೋಣ, ಇದು ಬಂದು ಪಾಚಿ ಗ್ರೀನ್ ಅಂತ ಹೇಳಿ, ಇದು ಬಂದು ಒಣಗೋಗಿರೋ ಎಲೆ ಗ್ರೀನ್ ಅಂತ ಹೇಳಿ.
ಓಕೆ. ಇದು ಲೀಫ್ ಗ್ರೀನ್.
ಹಾ, ಲೀಫು ಒಣಗೋಗಿರುತ್ತೆ ನೋಡಿ, ಆ ತರ ಗ್ರೀನ್ ಇದು.
ಓಕೆ. ಹ್ಞೂ, ಓಕೆ.
ಸೊ ಒಣಗಿರೋ ಲೀಫ್ ಗ್ರೀನ್, ಪಾಚಿ ಗ್ರೀನ್, ಬಟ್ ಎರಡೂ ಚೆನ್ನಾಗಿದೆ.
ಪಾಚಿ ಗ್ರೀನ್. ಮಾರ್ಕ್ ಮಾಡಿ ಕಳಿಸಿ ಅಷ್ಟೆ.
ಏನ್ ಅಂತ ಡಿಫ್ರೆನ್ಸ್ ಅಂತ ಏನ್ ಅನ್ಸಲ್ಲ ಸ್ನೇಹಿತರೆ, ಒಂಚೂರು ಅಷ್ಟೇ ಡಿಫ್ರೆನ್ಸು, ಬಟ್ ಎರಡೂ ಕೂಡ ಸಖತ್ತಾಗಿದೆ.
ಹೌದು, ಸಖತ್ತಾಗಿದೆ.
ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ ಕಲರ್.
ಓಕೆ,
ನಾನು ಯಾವ ರೀತಿ ಐಡೆಂಟಿಫೈ ಮಾಡ್ತಿದ್ದೀನಿ ಅಂದ್ರೆ ಈ ಬಾರ್ಡರ್ ಅಲ್ಲಿ ಇರುವಂತಹ ಕಲರ್ಸ್ ಅನ್ನ ಹೇಳ್ತಾ ಇದೀವಿ.
ಹೌದೌದು. ಓಕೆ,
ಸೊ ಮೇಕ್ ಶೂರ್ ಈ ಬಾರ್ಡರ್ ಕಲರ್ನ ನೀವು ಕನ್ಸಿಡರ್ ಮಾಡಿ, ಬೇರೆ ಕಲರ್ ಕನ್ಸಿಡರ್ ಮಾಡಬೇಡಿ. ಬಟ್ ಸಖತ್ತಾಗಿದೆ, ನಾನು ಹೇಳೋದಲ್ಲ, ಒಂದಕ್ಕಿಂತ ಒಂದು ಸಾರಿ ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಪರ್ಷಿಯನ್ ಸಿಲ್ಕ್ ಅಲ್ಲಿ last but not the least beautiful ಆಗಿರುವಂತಹ ನೇವಿ ಬ್ಲೂ ಕಲರ್.
ವಾವ್, ಇದು ಸಖತ್ತಾಗಿ.
ಪ್ರತಿ ಒಂದು ಕಲರ್ ಕೂಡ ಸೂಪರ್ ಆಗಿದೆ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate nine fifty rupees, free shipping ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೂಪರ್ ಆಗಿದೆ, ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಆಲ್ ಓವರ್ the sari ಇದೇ ರೀತಿ ಬರುತ್ತೆ, ಸೆರ್ಗ್ ಕೂಡ ಇದೇ ರೀತಿ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ ನಿಮಗೆ.